ಯಾರಿಗೆ ಏನ್ ಅನ್ಯಾಯ ಮಾಡಿದ್ದೆ, ನಾನು ಹೀಗೆ ಜೈಲ್ನಲ್ಲೇ ಸಾಯ್ಬೇಕಾ? ದರ್ಶನ್ ವಿರುದ್ಧದ ರಿಪೋರ್ಟ್ ಕೇಳಿ ಫುಲ್ ಗರಂ. ಪರಪ್ಪನ ಅಗ್ರಹಾರದಲ್ಲಿ ಪವಿತ್ರ ಗೌಡ ವಿಲವಿಲ, ಮಗಳ ಜೊತೆ ಹಬ್ಬ ಆಚರಿಸಲಾಗದೆ ಕಣ್ಣೀರು. ಐಷಾರಾಮಿ ಜೀವನದ ಪವಿತ್ರಾಗೆ ಸಂಕಟ. ದೀಪಾವಳಿ ಹಬ್ಬಕ್ಕೂ ಮೊದಲೇ ಇಬ್ಬರಿಗೆ ಆಘಾತ, ಸುಡುವ ವೇಳೆ ಕಣ್ಣಿಗೆ ಬಡಿದ ಪಟಾಕಿ, ಮಿಂಟೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಕುಟುಂಬಸ್ಥರ ಮಧ್ಯೆ ಆಸ್ತಿ ಕಲಹ, ರಾಡ್ನಿಂದ ಹಲ್ಲೆಯಾಗಿದ್ದ ವ್ಯಕ್ತಿ ಆಸ್ಪತ್ರೆಯಲ್ಲಿ ಸಾವು. ಬೀಳಗಿಯ ಲಿಂಗಾಪುರದಲ್ಲಿ ಘಟನೆ. ರಷ್ಯಾದಿಂದ ತೈಲ ಖರೀದಿಸಿದ್ರೆ ಸುಂಕ ಹೆಚ್ಚಳ, ಭಾರತಕ್ಕೆ ಟ್ರಂಪ್ ಮತ್ತೆ ಎಚ್ಚರಿಕೆ. ಮುಗಿಯದ ಅಮೆರಿಕ ಅಧ್ಯಕ್ಷನ ಹುಚ್ಚಾಟ.